ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ರಾಖಿಯನ್ನು ಮನೆಯಲ್ಲೇ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಸುಂದರವಾದ ರಾಖಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ಈ ರೀತಿ ಎರಡು ಸರ್ಕಲ್ ಶೇಪ್ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಸೆಂಟರಲ್ಲಿ ಇದಕ್ಕೆ ಸ್ವಲ್ಪ ಫೆವಿಕಾಲ್ನ ಹಾಕ್ತಾಯಿದ್ದೀನಿ. ನಂತರ ಈ ಕುಂದನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಎಕ್ಸಾಕ್ಟ್ ಸೆಂಟರಲ್ಲೇ ಬರಬೇಕಿದು. ನಂತರ ಇದ್ರ ಸುತ್ತಲೂ ಫೆವಿಕಾಲ್ನ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಬಾಲ್ ಚೈನ್ನ ಸ್ಟಿಕ್ ಮಾಡ್ತಾಯಿದ್ದೀನಿ. ಬಾಲ್ ಚೈನ್ ಸ್ಟಿಕ್ ಮಾಡಿ ಆದಮೇಲೆ ಮತ್ತೆ ಒಂದು ರೌಂಡು ಗಮ್ ಹಾಕ್ಕೋತಾ ಇದ್ದೀನಿ. ಇವಾಗ ಸುತ್ತಲೂ ಮತ್ತೊಂದು ರೌಂಡು ಗಮ್ ಹಾಕಿದ ನಂತರ ನಾನಿಲ್ಲಿ ಸ್ಟೋನ್ ಚೈನ್ ಏನಿರುತ್ತೆ ಅದನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ನೀಟಾಗಿ ಬರಬೇಕು. ಫಸ್ಟೇ ನಿಮಗೆ ಸೈಜ್ನ ಕರೆಕ್ಟಾಗಿ ನೋಡಿಕೊಂಡು ಸ್ಟಿಕ್ ಮಾಡಿದ್ರೂ ಆಗುತ್ತೆ, ಇಲ್ಲ ಹೀಗೆ ಸ್ಟಿಕ್ ಮಾಡ್ತಾ ನಂತರ ಕಟ್ ಮಾಡಿದ್ರೂ ಸಹ ಆಗುತ್ತೆ. ಇವಾಗ ನೋಡಿ, ಕರೆಕ್ಟಾಗಿ ಅದೇ ಸೈಜಲ್ಲಿ ಸ್ಟಿಕ್ ಆಗಿದೆ. ಮತ್ತು ಇನ್ನೊಂದು ರೌಂಡಲ್ಲಿ ನಾನು ಗ್ಲೂನ ಅಪ್ಲೈ ಮಾಡಿಬಿಟ್ಟು ಮತ್ತೆ ಸ್ಟೋನ್ ಚೈನನ್ನೇ ಅಂಟಿಸ್ಕೋತಾ ಇದ್ದೀನಿ.
ಈ ಸ್ಟೋನ್ ಚೈನು ಸ್ವಲ್ಪ ಮಲ್ಟಿ ಕಲರಲ್ಲಿ ಬರುತ್ತೆ, ಅದನ್ನು ಸಹ ನೀವು ತೊಗೋಬೋದು. ಇಲ್ಲ ಬಾಲ್ ಚೈನು ಅಷ್ಟೇ ಗೋಲ್ಡನ್ ಒಂದೇ ಅಲ್ಲ, ಬೇರೆ ಬೇರೆ ಕಲರಲ್ಲಿ ಬರೋದ್ರಿಂದ ಅದನ್ನು ಸಹ ತಗೊಂಡು ನೀವು ಹಾಕ್ಬೋದು. ಇವಾಗ ನೋಡಿ, ಒಂದು ರೌಂಡ್ ಆಯಿತು. ಟೋಟಲಿ 2 ರೌಂಡು ಸ್ಟೋನ್ ಚೈನ್ ಆಯಿತು. ಇವಾಗ ಇನ್ನೆರಡು ರೌಂಡು ಸ್ಟೋನ್ ಚೈನ್ನ ನಾನು ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಗ್ಲೂನ ಅಪ್ಲೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ದಪ್ಪಗೆ ಗ್ಲೂನ ಹಾಕಬೇಕು. ನಂತರ ಇಲ್ಲಿ ಹಾಫ್ ಪರ್ಲ್ ಏನಿರುತ್ತೆ ಅದನ್ನು ಸ್ಟಿಕ್ ಮಾಡ್ಕೋಬೇಕು. ಹೀಗೆ ನಿಧಾನಕ್ಕೆ ನೀಟಾಗಿ ಸ್ಟಿಕ್ ಮಾಡಿಕೊಂಡು ಹೋಗಬೇಕು. ತುಂಬ ಗ್ರ್ಯಾಂಡಾಗಿ ಕಾಣಿಸುವಂಥ ರಾಖಿ ಇದು. ನಿಮಗೆ ಅಂಗಡಿಗಳಲ್ಲಿ ಹೋದ್ರೂ ಸಹ ಈಗ ಈ ರೀತಿಯ ಗ್ರ್ಯಾಂಡ್ ರಾಖಿ ಸಿಗೋದಿಲ್ಲ. ಬೀಡ್ಸ್ ಟೈಪ್ದೆಲ್ಲ ಸಿಗತ್ತೆ ಅಷ್ಟು ಬಿಟ್ಟರೆ ಈ ರೀತಿಯ ಗ್ರ್ಯಾಂಡ್ ರಾಖಿ ನಿಮಗೆ ಶಾಪ್ಗಳಲ್ಲೂ ಸಹ ಸಿಗೋದಿಲ್ಲ. ಮತ್ತು ನಾವು ಮಾಡಿದ ಖುಷಿನೂ ನಮಗೆ ಇರತ್ತಲ್ವ. ನೋಡಿ, ಇದೇ ರೀತಿ ನೀಟಾಗಿ ಸ್ಟಿಕ್ ಮಾಡ್ಕೋಬೇಕು. ಇವಾಗ ಫುಲ್ ಸ್ಟಿಕ್ ಮಾಡಿ ಆಗಿದೆ ನೋಡಿ, ಹೇಗೆ ಕಾಣಿಸ್ತಾ ಇದೆ ಅಂತ. ನಂತರ ನಾನಿಲ್ಲಿ ಇದನ್ನು ಸ್ವಲ್ಪ ಡ್ರೈ ಆಗೋದಕ್ಕೆ ಇಡ್ತಾ ಇದ್ದೀನಿ. ನೆಕ್ಸ್ಟು ಮತ್ತೊಂದು ಸರ್ಕಲ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಚೆನ್ನಾಗಿ ದಪ್ಪಗೆ ಗ್ಲೂನ ಅಪ್ಲೈ ಮಾಡಬೇಕು. ಹೀಗೆ ಇಟ್ಕೊಂಡ್ಬಿಟ್ಟು ಥ್ರೆಡ್ಡನ್ನು ಸೆಂಟರಲ್ಲಿ ಹೀಗೆ ಸ್ಟಿಕ್ ಮಾಡ್ಕೋಬೇಕು. ಅಂದರೆ ಇವಾಗ ಡ್ರೈ ಆಗಿರುವಂತಹ ಪೀಸ್ನ ತೊಗೊಂಡ್ಬಿಟ್ಟು ಹೀಗೆ ಸ್ವಲ್ಪ ನಿಧಾನಕ್ಕೆ ಹೀಗೆ ಪ್ರೆಸ್ ಮಾಡಬೇಕು. ಇವಾಗ ಇದನ್ನು ಸ್ವಲ್ಪ ಹೊತ್ತು ಡ್ರೈ ಆಗೋದಕ್ಕೆ ಇಡ್ತಾ ಇದ್ದೀನಿ ನಾನು. ನಂತರ ನೋಡಿ, ಈ ರೀತಿಯ ಬೀಡನ್ನ ಹಾಕ್ತಾ ಇದ್ದೀನಿ. ಫಸ್ಟು ಬ್ಲೂ ಕಲರ್ ಬೀಡನ್ನ ಹಾಕ್ತಾ ಇದ್ದೀನಿ, ನಂತರ ರೆಡ್ಡು, ನಂತರ ಪಿಂಕ್. ಇವಾಗ ಮತ್ತೊಂದು ಸೈಡಲ್ಲೂ ಅಷ್ಟೇ ಬ್ಲೂ ರೆಡ್ ಪಿಂಕ್ ಕಾಂಬಿನೇಷನಲ್ಲೇ ಬೀಡ್ಸ್ನ ಹಾಕ್ತಾಯಿದ್ದೀನಿ.
ಇವಾಗ ಇದನ್ನು ನೀಟಾಗಿ ಚೆನ್ನಾಗಿ ಡ್ರೈ ಆಗೋದಕ್ಕೆ ಇಡಬೇಕು. ಈ ಬೀಡ್ಸ್ ಆ ಕಡೆ ಈ ಕಡೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ನಾನು ದಾರ ಅಂದರೆ ಬೀಡ್ಸ್ ಎಂಡಲ್ಲಿ ಒಂದು ಸಣ್ಣದಾಗಿ ನಾಟನ್ನು ಹಾಕ್ತಾಯಿದ್ದೀನಿ. ಈ ನಾಟ್ ಹಾಕಿರೋದು ಕಾಣಿಸ್ಬಾರ್ದು, ಆ ರೀತಿಯಲ್ಲಿ ನಾಟನ್ನು ಹಾಕ್ಕೋಬೇಕು. ಎರಡೂ ಸೈಡು ನಾಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಬ್ಯಾಕ್ ಸೈಡ್ ಈ ರೀತಿ ಕಾಣಿಸುತ್ತೆ. ಒಮ್ಮೆ ನೀಟಾಗಿ ಪ್ರೆಸ್ ಮಾಡ್ಕೋಬೇಕು. ಒಂದು 10 ನಿಮಿಷ ಇಟ್ಬಿಟ್ರೆ ಚೆನ್ನಾಗಿ ಡ್ರೈ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟೊಂದು ಸುಂದರವಾದ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ರಾಖಿ ರೆಡಿಯಾಗಿದೆ ಅಲ್ವಾ? ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡಿ. ಈ ವೈಟ್ ಪರ್ಲ್ ಹಾಕಿರೋದು ಮತ್ತು ಬೀಡ್ಸ್ ಹಾಕಿರೋದು ಎಲ್ಲ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಕೈಗೆ ನೋಡಿ ಎಷ್ಟು ಚೆನ್ನಾಗಿರತ್ತೆ ಕೈಗೆ ಕಟ್ಟಿದಾಗ. ನಾವು ಮಾಡಿದ ಖುಷಿ ಸಹ ನಮಗೆ ಇರುತ್ತೆ, ಮತ್ತು ನಾವೇ ಮಾಡಿ ಕಟ್ಟಿರೋದು ಅಂತ ಕಟ್ಟಿಸ್ಕೊಂಡವರಿಗೂ ಸಹ ತುಂಬ ಖುಷಿ ಇರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಗ್ರ್ಯಾಂಡಾಗಿ ಕಾಣಿಸುವಂತಹ ರಾಖಿಯನ್ನು ನಾವು ಮನೆಯಲ್ಲೇ ಹೇಗೆ ಪ್ರಿಪೇರ್ ಮಾಡ್ಬೋದು ಅಂತ ಇವತ್ತು ನಿಮಗೆ ಗೊತ್ತಾಯಿತು ಅಲ್ವಾ? ತುಂಬ ಖರ್ಚೇನೂ ಬರಲ್ಲ, ಒಂದು 20 ರುಪೀಸ್ ಒಳಗಡೆನೆ ಈ ಥರ ಖರ್ಚಾಗ್ಬಿಡತ್ತೆ. ಹೊರಗಡೆ ಬೀಡ್ಸ್ ಅದು ಇದು ತಂದು ಮಾಡೋದಕ್ಕಿಂತ ಈ ರೀತಿಯಲ್ಲಿ ನಾವು ಅಂದರೆ ರೆಡಿಮೇಡ್ ರಾಖಿಯನ್ನು ತರೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ನಮಗೂ ತುಂಬ ಖುಷಿ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ನೀವು ಸಹ ಒಮ್ಮೆ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.